ಎಲ್ಲರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮ್ಯಾಟು ವಿತ್ 3M ಪಟ್ಟಿ ತೆಗೆಯೋ ಅಷ್ಟೊತ್ತಿಗೆ ಕಷ್ಟ ಆಗೋಯ್ತು ಗುರು. ಆಮೇಲೆ ಹಂಗೆ ಫೇಲ್ಡ್ ಆಗೋಯ್ತು ಒಂದು ಮ್ಯಾಟು. ನೋಡಿ ಫುಲ್ ವಿಡಿಯೋನ. 5 ದಿವಸ ಆಗಿದ್ದು ಗುರು ಆಚೆ ಬಂದೆ, ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡಿದ್ದೀನಿ. ಗಾಡಿ ತಗೊಂಡು ಇವಾಗ ಮಂಡಿಪೇಟೆಗೆ ಹೋಗೋಣ ಬಂದು. ಹಿಂದೆ ಬಂಪರ್ಗೆ ವೆಲ್ಡಿಂಗ್ ಮಾಡ್ಸಿದ್ದೀನಿ, ಫ್ಲಾಟ್ ಇಕ್ಕಿಸಿ ಅದಕ್ಕೊಂದು ಮ್ಯಾಟ್ ತರಬೇಕು. ಪೂರ್ತಿ ವಿಡಿಯೋ ನೋಡಿ. ಬನಶಂಕರಿ ರೋಡಿಗೆ ಬಂದಿದ ತಕ್ಷಣ ನನ್ನ ಗಾಡಿ ಹೇಳ್ತು, ಗುರು ತಿಂಡಿ ಮಾಡಿಲ್ಲ ಗುರು ಅಂತ. ಅದಕ್ಕೆ ತಿಂಡಿ ಮಾಡಿಸ್ಬಿಡೋಣ ಬನ್ನಿ. ಏನು ಹೊಸ್ದಾಗಿ ತಿಂಡಿ ಗಿಂಡಿ ಅಂತ ಅನ್ಕೊಂಡಿದ್ರ? ಡೀಸೆಲ್ ಹಾಕಿಸ್ಬೇಕು ಗುರು ಗಾಡಿಗೆ. ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಬಿಟ್ಟಾಗ ಹೋಗೋಣ ಅಂತ ಲೆಫ್ಟ್ ರೈಟ್ ಹೇಳ್ತೀನಿ. ಇವಣ್ಣ ಕಾರರು ಹಂಗೆ ಬರ್ರ ಅಂತ ಬಂದ್ಬಿಟ್ರು. ಅವ್ರ ತಪ್ಪಲ್ಲ, ನಾವು ಒಳಗಿಂದ ಬರ್ತಾರೆ, ನಮ್ ತಪ್ಪಿರುತ್ತೆ. ನೋಡ್ಕೊಂಡು ಮುಂದೆ ಹೋಗಿ ಸಿಗ್ನಲ್ ಅಲ್ಲಿ ಬಂದೆ ಗುರು. ಸಿಗ್ನಲ್ ನೋಡಿದ್ರೆ ಇಲ್ಲಿ ಹುಷಾರಾಗಿರ್ಬೇಕು ಈ ಸಿಗ್ನಲ್ ಅಲ್ಲಿ. ಯಾಕಂದ್ರೆ ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೆ ಫ್ರಾಕ್ಚರ್ ಆಗುತ್ತೆ ಫೋಟೋ, ಯೂನಿಫಾರ್ಮ್ ಹಾಕ್ಲಿಲ್ಲ ಅಂದ್ರೂ ಆಗುತ್ತೆ. ಇಲ್ಲಿ ಫೈನ್ ಅಂತೂ ಗ್ಯಾರಂಟಿ ಬಿದ್ದೇ ಬೀಳುತ್ತೆ. ನಿಮ್ ಹುಷಾರು ನಿಮ್ ಕೈಲಿ ಇರ್ಲಿ. ಫೋನ್ ಎತ್ಕೊಂಡ್ ನಿಂತ್ಕೊಂಡ, ಏನಕ್ಕಪ್ಪ ಫೋನ್ ಅಂದ್ರೆ ಬಾಡಿಗೆ ಐತೆ ತಡಿ ಮಾತಾಡ್ತೀನಿ ಅಂದ. ಸರಿ ಮಾತಾಡು ಅಂದೆ. ಕಮಿಷನ್ ಎಷ್ಟು ಬೇಕು ಅಂದೆ. 100 ರೂಪಾಯಿ ಸಾಕು ಅಂದ. ಏನಕ್ಕಪ್ಪ 100 ರೂಪಾಯಿ, ಫುಲ್ ಬಾಡಿಗೆನೆ ನೀನೇ ಇಕ್ಕು ಅಂತ ಹೇಳ್ದೆ. ಹೊಟ್ಟೆ ಪಡೋಣ ಅದು ಅಂದ. ಬನ್ನಿ ಅದೇನೇನ್ ಮಾಡ್ತಾನೆ ನೋಡೋಣ. ಮೀಟಿಂಗ್ ಬೇರೆ ಆಗುತ್ತೆ ಇಲ್ಲಿ, ನೋಡ್ತಾ ಇರಿ. ಮೀಟಿಂಗ್ ನೋಡಿ ಬರೀ ಸಣ್ಣ ವಿಷಯ ಒಂದು ತಿಂಡಿದು ಎಲ್ಲಿಂದ ತಗೊಂಡೋಗುತ್ತೆ. ಈ ಟೀ ಹೋಟ್ಲುಗಳಲ್ಲಿ ಎಷ್ಟು ತರ ತರ ಡಿಸೈನ್ ಡಿಸೈನ್ ಮಾತುಗಳು ಬರ್ತವೆ, ಮಾತಾಡ್ತಾರೆ. ಇದೆಲ್ಲ ಚರ್ಚೆಗಳು ಚೆನ್ನಾಗ್ ಕಾಣ್ತೈತೆ ನೋಡಕ್ಕೆ. ನೋಡ್ತಾ ಇರಿ ಹೆಂಗೇನೆ ಹೆಂಗ್ ಮಾತಾಡ್ತಾರೆ ಇವ್ರು. ಟೈಮಿಗೆ ನಮ್ ಸಲೀಮ ಬಂದ. ಸಲೀಮ್ ಬಂದಿದ್ದ, ಬಾರಪ್ಪ ಟೀ ಕುಡಿ ಅಂತ ಹೇಳ್ದೆ. ಟೀ ಕುಡಿ ಅಂತ ಹೇಳಿದ ತಕ್ಷಣ ನಮ್ ಬಾಬು ಕೈಯಲ್ಲಿ ಫೋನ್ ಹಿಡ್ಕೊಂಡು ನಿಂತ್ಕೊಬಿಟ್ಟ.
ಹೇಳಪ್ಪ, ಅದೇನೋ ಹೇಳ್ದೆ ಇವಾಗ ನೋಡಿ. BS3 ಗಾಡಿ ಬೇಕಂತೆ ಈಚರು.
ಏನಕ್ಕಪ್ಪ ಅಂತ ಕೇಳಿದ್ರೆ, ಕೇಳಿ ಏನ್ ಹೇಳ್ತಾನಂತ ನೀವೇನೆ.
ನೋಡಪ್ಪ, BS3 ಗಾಡಿ ಅಂತ ಇದೇ ಶೇಪಿಂದ ಯಾರಾದ್ರೂ ಗಾಡಿ ಕೊಡೋಗಿದ್ರ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ. ಟೀ ಹೋಟ್ಲು ಬಿಟ್ಟು ಗಾಡಿ ಓಡ್ಸಕ್ ಬರ್ತಾನಂತೆ, ಓಡಿಸ್ಲಿ.
ಸರಿ ಆಯ್ತಪ್ಪ ಅಂತ ಹೇಳ್ಬಿಟ್ಟೆ. ಅವನಿಗೂ ಹಾಯ್ ಬೈ ತಿಳಿಸಿ ನಾನು ಸೀದಾ ಬಂದಿದ್ದು VRL ರೋಡ್ಗೆ. ರೋಡಿಗೆ ಬಂದ್ರೆ ಫುಲ್ ನೀರು ಹೋಯ್ತದ ಗುರು. ಚರಂಡಿ ಪೈಪ್ ಹೊಡೆದೋಗ್ಬಿಟ್ಟು ನೀರಿಂದು. ಅದನ್ನೇ ಫೀಲ್ ಮಾಡ್ಕೊಂಡು ಮುಂದೆ ಬಂದು ನೋಡ್ತೀನಿ, ಇಲ್ಲೇ ಅಂತ ಮುಂದೆಗಡೆ ಕಾಣಿಸ್ತೈತಲ್ಲ ಅವ್ರ ತಲೆ ಅಂತ ಮ್ಯಾಟ್ ಸಿಗೋದು. ಆ ಮ್ಯಾಟ್ನ ತಳನಂತ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಸೀದಾ ಬಂದಿದ್ದು ಅಂಗಡಿ ಹತ್ರ. ಅಂಗಡಿ ಹತ್ರ ಬಂದ್ರೆ ಮ್ಯಾಟ್ ಇದೇನ ನೋಡ್ಗುರು, ಇದು ದೊಡ್ಡದಿದೆ ಮ್ಯಾಟು. ಕ್ರಷರ್ ಮ್ಯಾಟೇ ಹಾಕ್ಬೇಕಂತ ಅದನ್ನ ಲುಕ್ ಬರುತ್ತಂತೆ. ಆಮೇಲೆ ಎಲ್ಲ ಐಟಮ್ ಗಿಟಮ್ ಎಲ್ಲ ಅಲ್ಲೇ ಸಿಗುತ್ತೆ. ಬೋಲ್ಟು ವಾಷರು ಅದೆಲ್ಲ ಸಿಕ್ತು. 20 ಬೋಲ್ಟ್ ಬೇಕಾಯ್ತು, 20 ವಾಷರು, 20 ನಟ್ಟು ಐಟಮ್ ಎಲ್ಲ ತಗೊಂಡೋಗ್ರು. ಎಲ್ಲ 1100 ರೂಪಾಯಿ ಆಯ್ತು. ಅಷ್ಟನ್ನೇ ಪೇಮೆಂಟ್ ಆಗಿದ್ದು. ಸೀದಾ ಗುಬ್ಬಿಗೇಟ್ ಹೋಗೋಣ, ಗುಬ್ಬಿಗೇಟಿಂದ ಗ್ಯಾರೇಜ್ ಹತ್ರ ಹೋಗೋಣ ಅನ್ಕೊಂಡು ಮೇನ್ ಸೆಟ್ ಅಲ್ಲಿ ಅದೇ ಎಷ್ಟು ಹತ್ರ ಹೋಗಿದ್ಮೇಲೆ ಗೊತ್ತಾಯ್ತು ಆತ ಬಂದಿಲ್ಲ ರಜಾ ಅಂತ. ಸೀದಾ ಮನೆ ಕಡೆ ಹೋಗ್ಬಿಡೋಣ, ಮನೆ ಕಡೆ ಹೋಗೋಣ ಅಂತ ರೈಟ್ ಕೆಳ್ಕಂತೀನಿ ಗುರು. ಈ ಅಣ್ಣ ಹೆಲ್ಮೆಟ್ ಹಾಕೊಂಡು ಅದ್ ಯಾವ ಗ್ಯಾನ್ನಲ್ಲಿ ಹೋಯ್ತೋ ಗಾಡಿ ಅಡ್ಡಕ್ಕೆ ಬಂದ್ಬಿಡ್ತು. ಆಮೇಲೆ ಹೇಳ್ಕೊಂಡೆ ಮನ್ಸಲ್ಲಿ, ಟಚ್ ಮಾಡಿದ್ರೆ ಹೋಗಿರೋದು ಇವತ್ತು ನಮ್ ಗತಿ ಎಷ್ಟೇನೆ, ಕಾಣಿಸ್ತೀರಾ ನೀವು ಅಂತ ಹೇಳ್ಬಿಟ್ಟು ಸೀದಾ ಮನೆ ತಗ ಬಂದು ಗಾಡಿ ರಿವರ್ಸ್ ಹೊಡೆದು ಮ್ಯಾಟ್ ಎಲ್ಲ ಎತ್ತಾಕೊಂಡು ಕೆಳಗೆ ಇಳಿಸ್ಕೊಂಡೋಗ್ರು ಮ್ಯಾಟ್ ಹಿಂದಕ್ಕೆ. ಆಮೇಲೆ ಗೊತ್ತಾಯ್ತು ಇದು ಪಿಕ್ಚರ್ ಐಸಾ ನೀ ದೂಸರಾ ಆಯ್ ಅಂತ. ದೂಸರಾ ಆಯ್ ಅಂತ ನೋಡಿದ್ರೆ ಮ್ಯಾಟ್ ಆಗುತ್ತೆ ಅಂತ ಅವ್ರು ಅಷ್ಟೇ 6 ಅಡಿ ಇರ್ಬೋದು 6 ಅಡಿ ಇರ್ಬೋದು ಅಂತ. ಆಮೇಲೆ ಅವರು ಆ ಕೊಟ್ಟಿದ್ದ ಮ್ಯಾಟ್ ಫೇಲ್ಡ್ ಆಗೋಯ್ತು ಗುರು. ಆಮೇಲೆ ನಮ್ಮ ಮಗ ಏನ್ ಮಾಡಿದ್ರು, ಇದಾಗಲ್ಲ ಇದನ್ನ ತೆಗ್ದ್ಬಿಟ್ಟು ರೇಡಿಯಂ ಎಲ್ಲ ಕ್ಲೀನಾಗಿ ತಕ್ಕೊಡಿ, ನಾವು ರೇಡಿಯಂ ಹಾಕ್ಬೇಕು ಅಂತ ಹೇಳಿದ್ರು. ಸರಿ ಅದು ಕ್ಲೀನಾಗಿ ತಕ್ಕೊಡ್ತೀನಿ ಅಂತ ಹೇಳಿ ವೇಸ್ಟ್ ಕ್ಲೀನಾಗಿ ನೋಡಿದ್ರು ಒಂದ್ ಪಟ್ಟಿ ಬ್ಲೇಡು ವೇಸ್ಟ್ ಡೀಸೆಲ್ ಕ್ಲೀನಾಗಿ ತೆಗಿಬೇಕು. ಜಾಸ್ತಿ ಅದ್ರ ಮೇಲೆ ಎಗರಾಡಿದ್ರೆ ಬಾಡಿ ಪೈಂಟ್ ಹೊರಟೋಗ್ಬಿಡುತ್ತೆ, ಶೇಪ್ ಅಸಹ್ಯ ಆಗ್ಬಿಡುತ್ತೆ. ನನಗೆ ತೆಗಿಬೇಕು, ಹುಷಾರಾಗಿ ತೆಗಿಬೇಕು. ಯಾಕಂದ್ರೆ ನಮ್ ಗಾಡಿ ನಮ್ ಜೀವ ಇದ್ದಂಗೆ, ನಮ್ ಜೀವ ಅಲ್ವಾ ಗುರು. ಕೈ ನೋವು ಬಂದ್ಬಿಡ್ತು, ಕೈ ನೋವು ಬಂದ್ರು ಚಿಂತೆ ಇಲ್ಲ, ಗಾಡಿ ಅದ್ರ ಕ್ಲೀನಾಗಿ ತೆಗಿಬೇಕು. ರೈಟ್ ರೌಂಡು ಅನ್ನೋ ನಿಧಾನಕ್ಕೆ ಬಾಡಿ ಗೀಡಿಲೆಲ್ಲ ಪೂರ್ತಿ ತೆಗ್ದಿದೆ. ತುಂಬಾ ಟೈಮ್ ಹಿಡಿಸ್ತು ಗುರು ಅದು ತೆಗಿಯೋಷ್ಟೊತ್ತಿಗೆ. ಇದನ್ನ ನೆಂದ್ರೆ ಕ್ಲೀನಾಗಿ ಗಮ್ ಬಿಟ್ಕೊಳ್ಳುತ್ತೆ, ಆದ್ರೂ ಓವರ್ ಆಗಿ ಅಂಟ್ಕೊಂಡಿರುತ್ತೆ ಗುರು. ಈ ಬಿಸಿಲಿಗೆ ಅದಕ್ಕೆ ಇದಕ್ಕೆಲ್ಲ ಅಂಟ್ಕೊಬಿಟ್ಟಿರ್ತೈತೆ ಓವರ್ ಆಗೋದು, ಅದು ಬಿಡೋದೇ ಇಲ್ಲ ಅಷ್ಟೊಂದು ಸುಲಭವಾಗಿ. ಅದಕ್ಕೆ ಡೀಸೆಲ್ಗೆ ಒಂದ್ ಸ್ವಲ್ಪ ಪೆಟ್ರೋಲ್ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂತಾಗೆ ನಮ್ ಚರ್ಮಕ್ಕೆ ಏನ್ ನೋವಾಗುತ್ತೋ ಆ ತರ ಗಾಡಿಗೂ ನೋವಾಗ್ಬೋದು. ಹುಷಾರಾಗಿ ನಿಧಾನಕ್ಕೆ ತಗೊಳ್ರಿ. ನೋವಾಗ್ಬೋದು ಅಂದ್ರೆ ಪೈಂಟ್ ಎಗರ್ತು ಅಂದ್ರೆ ಅವಾಗ ಗೊತ್ತಾಗುತ್ತೆ ಆ ನೋವಿನ ಬೆಲೆ ಏನು ಅನ್ನೋದು. ಅದಕ್ಕೋಸ್ಕರ ನಾನು ರೈಟ್ ರೌಂಡ್ ಎಲ್ಲ ತೆಗಿಯೋದು ತುಂಬಾ ಟೈಮ್ ಆಯ್ತು. ಬೆಳ್ಳೆ ಎರಡೂ ನೋವು ಬಂದ್ಬಿಡ್ತು ಗುರು ಕೆರೆಯೋಷ್ಟೊತ್ತಿಗೆ. ಅದನ್ನ ನೋಡಿ ತೆಗಿಯೋಷ್ಟೊತ್ತಿಗೆ 3M ಪಟ್ಟಿ ನೋಡಕ್ ಎಷ್ಟು ಲುಕ್ ಆಗೈತೋ, ಅಂಟ್ಕೊಬಿಟ್ರೆ ಅಷ್ಟೇ ಖತರ್ನಾಕ್ ಆಗಿರುತ್ತೆ ಗುರು ಅದು. 3M ಪಟ್ಟಿ ಅದು ಕಮ್ಮಿ ಅಲ್ಲ ಅದು. ರೈಟ್ ರೌಂಡ್ ತೆಗ್ದೆ ಗುರು ಅದನ್ನ, ಎಲ್ಲೂ ಬಿಡ್ನಿಲ್ಲ ಅದನ್ನ ಪೂರ್ತಿ ಬಾಡಿಗೆ ಶೇಪ್ಗೆ. ಆದ್ರೆ ಶೇಪ್ ಮಾತ್ರ 3M ಪಟ್ಟಿ ಹಾಕಕ್ ಹೋಗ್ನಿಲ್ಲ ನಾನು. ಬಾಡಿಗೆ ಮಾತ್ರ ಹುಡುಗರು ಹಾಕಿದ್ರು, ಪೂರ್ತಿ ಕ್ಲೀನ್ ಆಗಿ ಹಾಕಿದ್ರು ಪಾಪ. ಲೆವೆಲ್ ಆ ಬಟ್ಟೆ ಎಲ್ಲ ಹಿಡ್ಕೊಂಡು ಪಾಪ ಅವರು ಆ ಹಂಗ್ ಮಾರ್ಕ್ ಹಂಗೆ ಬಿಟ್ಟಿದೆ ಅದು. ಫಸ್ಟ್ ಹಳೇದ್ ಹಾಕಿದ್ನಲ್ಲ ಆ ಮಾರ್ಕ್ ಹಂಗೆ ಬಿಟ್ಟಿದೆ ಬಾಡಿಲೆಲ್ಲ, ನೋಡ್ಕೊಂಡ್ ಕ್ಲೀನ್ ಆಗಿ ಹಾಕ್ರಪ್ಪ ಅಂತ ಅದನ್ನ ಅದೇ ಲೆವೆಲ್ಗೆ ಹಾಕಿದ್ರು. ತಿರ್ಗಾ ಯಾವ ತರ ಬರುತ್ತೆ, ರೈಟ್ ರೌಂಡ್ ಯಾವ ತರ ಇದೆ ಅಂತ ಖಂಡಿತ ತಿಳಿಸಿ. ತಿಳಿಸ್ತಲೇ ಇರಕ್ ಹೋಗ್ಬೇಡಿ. ನಿಮ್ಮ ಸಂಚಾರಿ ಚಾಲಕ ನಿಮ್ಗೆ ಇದೇ ತರ ನೀವೇನಾದ್ರು ಮಾಡ್ಸಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ನಾವ್ ಯಾವ ತರ ಮಾಡಿಸ್ಬೇಕು ಇದನ್ನ, ಪೇಂಟಿಂಗು ಮತ್ತೆ ಹೆಸರು ಇದನ್ನೆಲ್ಲ ಕಮೆಂಟ್ ಅಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ ಕಾಯ್ತಾ ಇರ್ತೀನಿ. ನಿಮ್ಮ ಸಂಚಾರಿ ಚಾಲಕ ಯಾವ್ದಾದ್ರು ಒಳ್ಳೆ ಹೆಸರು ಕೊಡಿ, ಯಾವ ಕಲರ್ ಪೇಂಟ್ ಮಾಡಿಸ್ಬೇಕು ಮ್ಯಾಟ್ಗೆ, ನೇಮ್ ಬೋರ್ಡ್ ಏನ್ ಬರ್ಸ್ಬೇಕು, ಇದನ್ನ ಖಂಡಿತ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಸಂಚಾರಿ ಚಾಲಕ. ಮಾಡ್ತೀರಲ್ವಾ? ಖಂಡಿತ ಮಾಡ್ತೀರಾ ನೀವು.